ಎಷ್ಟೊತ್ತಾಯ್ತು, ಎತ್ತಾಗ ಹೋದ್ಲು? ಮನೆ ಬೀಗ ಹಾಕೊಂಡು ಹೊಂಟ್ಬಿಟ್ರೆ ಹೆಂಗ್ಸ? ಯಾಕೆ ಹಿಂಗಾಯ್ತಾವಳೆ ಸಸಿ? ಅಯ್ಯ, ನಾನು ಹೆಂಡ್ರು ಯಾವತ್ತೂ ಹಿಂಗೆಲ್ಲ ಮಾಡ್ದೋಳಲ್ಲ. ಈ ಎಲೆಕ್ಷನ್ ಆದ್ಮೇಕೆ ನಾನೇ ಅವಳಿಗೆ ಸ್ಯಾನೆ ಸಿಟ್ಟು ಬರ್ಸ್ಬಿಟ್ಟಿರಂಗಿದ್ದೀನಿ. ಈಗೇನು ಮಾಡೋಣ? ಅಯ್ಯಯ್ಯೋ, ಅಪ್ಪಿ ತಪ್ಪಿ ಅವ್ರ ಅಪ್ಪನ ಮನೆಗೇನಾರು ಹೊಂಟೋದ್ಲಾ? ಹಾಂ, ಇಲ್ಲ ಇಲ್ಲ, ಹಂಗೆ ಹೋಗಕ್ಕಿಲ್ಲ ಅವಳು. ಅವೆಲ್ಲ ಸ್ಯಾನೆ ಚಂದಾಗದೆ, ನನ್ನ ಸಸಿ ಬುದ್ಧಿ ನಂಗೆ ಗೊತ್ತು. ಆದ್ರೂ ಒಯ್ತೀನಿ ಒಯ್ತೀನಿ ಅಂತಿದ್ಲು, ಏನಾರು ಹೋಗ್ಬಿಟ್ಲಾ? ಅಯ್ಯಯ್ಯೋ, ಅತ್ತೆ ಮನೆ ಮುಂದೆ ಮರ್ಯಾದೆ ತೆಗಿಯೋ ಕೆಲಸ ಆಗೋಯ್ತೆ. ಇವಳು ಈ ಸೌಂಡ್ ಸಿಟ್ಟು ಮಾಡ್ಕೊತಾಳೆ ಅಂತ ನಾನು ಕಾಣಲ್ಲ. ಈಗ ಹೋಗಿರಿ ಹೆಂಗೆ ಕರ್ಕೊ ಬರಲಿ? ಇಲ್ಲ ಪ್ರಶಾಂತನೋ ಅವರಪ್ಪನೋ ಅವತ್ತು ಕುಡ್ದ್ಕೊಂಡಾಗ ನಾನು ಅವ್ರನ್ನ ಬೈದಿದ್ದ, ಇವಳೇನಾರ ಅವ್ರಿಗೆ ಹೇಳಿ ಅವ್ರು ಇಲ್ಲಿಗೆ ಬಂದು ಸಿದ್ದಪ್ಪ ಅವ್ರ ಮನೆಯವ್ರ ಮುಂದೆ ಅಲ್ಲಿ ನನ್ನ ಮರ್ಯಾದೆ ತೆಗೆದು. ಅಯ್ಯಯ್ಯೋ, ಏ ಸಿದ್ದಪ್ಪವ್ರ ಮನೆ ಮುಂದೆ ಮಾತ್ರ ತಾನೇ, ಇನ್ಯಾರು ಅವ್ರು ಇಲ್ಲ ಅಕ್ಕಪಕ್ಕದಲ್ಲಿ. ಆದ್ರೂ ಅವ್ನು ನನ್ನ ಕಂಡ್ರೆ ಎದುರ್ಕೋತಾನೆ, ಅವ್ನ ಮುಂದೆ ನನ್ನ ಮರ್ಯಾದೆ ಹೋಗ್ಬಿಟ್ರೆ, ಮಾವೇನ್ಗೇನಾರು ಹಸಿ ಹೇಳ್ಬಿಟ್ರೆ, ಅಯ್ಯಯ್ಯೋ ಟೆನ್ಷನ್ಗೆ ಒಂದು ಕಡೆಗೆ ನಿಂತ್ಕೊಳಕಾಯ್ತಲ್ವಲ್ಲಪ್ಪ, ಈಗೇನು ಮಾಡೋದು? ತು, ಈ ಸಸಿ ಎತ್ತಾಗೋಲ್ಲ, ಫೋನು ಎತ್ತುತ್ತಿಲ್ವಲ್ಲ. ಹಾಂ, ಒಳ್ಳೆ ಈ ಸತೀಶ್ ಯಾರಿಗೂ ಎದುರ್ಕೊಂಡವನಲ್ಲ, ಇದು ಯಾಕೆ ಹಿಂಗೆ ಟೆನ್ಷನ್ ಆಯ್ತದೆ? ತಿರ್ಗೋಗಿ ಒಂದು ಕೊಟ್ಟಾಯ್ಕ ಬಂದ್ಬಿಡ್ಲಾ? ಬೇಡ ಬೇಡ, ಅವತ್ತು ಕೊಡ್ತಿದ್ದಕ್ಕೆ ಈ ಇಷ್ಟ ಗಂಟೆ ಅನ್ಭವಿಸ್ತಾ ಇದೀನಿ, ಇನ್ನು ಸವಾಸಕ್ಕೆ ಹೋಗಲ್ಲ ಎಣ್ಣೆದು. ಆದರೂ ಇವಳು ಎತ್ತಕ್ಕೆ ಹೋದ್ಲು, ನಾನು ಆಟಸಕ್ಕೆ ಮಾಡೋಳು, ಇಲ್ಲ ನಿಜವಾಗ್ಲೂ ಅವ್ರ ಅಪ್ಪನ ಮನೆಗೆ ಹೋಗಿ ಕೂತ್ಬಿಟ್ಟೋಳು, ಅವ್ರೇನಾರು ಬರ್ತಾರೋ, ಇವಳೆ ಇವಳೇ ವಾಪಸ್ ಬರ್ತಾಳೋ, ಆಮೇಲೆ ಏನಾಯ್ತದೋ ಅದು ಯಾವ್ರೇ ತಲೆ ಕೆಟ್ಟ ಗೊಬ್ಬರ ಆಯ್ತದೆ. ಈಗ ಅವಳೇನಾರು ಬಂದರೆ ಅವಳು ಕಾಲನ್ನ ಇಟ್ಕೊಬಿಟ್ಟೆನು, ತಾಯಿ ನನ್ನ ತಪ್ಪಾಯ್ತು ನಿಲ್ಗೆ ಬಿಟ್ಬಿಡು ಅಂತವ. ಹಾಂ, ಈ ಸತೀಸ ಹತ್ತೂರ್ನಾಗು ಮುತ್ನಂತ ಗಂಡು ಅನ್ಸ್ಕೊಂಡಿರೋ ನಾನು ಎಂಡ್ರು ಕಾಲು ಹಿಡ್ಕೊಳ್ಳದೆ. ಹ್ಞೂ ಇಲ್ಲ, ಕಾರ್ಯವಾಸಿ ಕತೆ ಕಾಲು ಎಂಡ್ರಾದ್ರೂ ಸರಿಯೇ ಹಿಡ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಮರ್ಯಾದೆ ಹೋಗ್ತದೆ. ಎಷ್ಟಾರು ನನ್ನ ಎಂಡ್ರಲ್ವೇ? ಹಾಂ, ಕಾಲು ಹಿಡ್ಕೊತೀನಿ, ಆದರೆ ನನ್ನ ಮಗಳು ಮೈ ಕಣ್ಮೇಲೆ ಹಿಡ್ಕೊತೀನಿ, ಅವಾಗ ಯಾರೂ ನೋಡೋಕ್ಕಿಲ್ಲ. ಮೆಲ್ಲ ಕಾಲು ಹಿಡ್ಕೊಂಡು ಸಂಸ್ಬಿಡು ಅಂತ ಕೇಳ್ಕೊಬಿಡ್ತೀನಿ. ಮಗಳ ಮುಂದೆಲ್ಲ ಏನಾರ ಹಿಡ್ಕೊಬಿಟ್ರೆ ಅದು ಆಮೇಲೆ ಯಾರ ಮುಂದೆಲ್ಲಾರ ಬಾಯ್ ಬಿಟ್ರೆ ಸತೀಸನ್ ಮರ್ಯಾದೆ ಹೊಂಟೋಯ್ತದೆ. ಅದಕ್ಕೆ ಈ ಮಗ ಅಲ್ಲಿ ಗೊತ್ತಾಗಿಲ್ಲ. ನಾನೇ ಈಗ ಸುಮ್ಕಿದ್ದು ರಾತ್ರಿ ಕಾಲು ಹಿಡ್ಕೊಬಿಟ್ಟು ನಿಲ್ಲಿಯೇ ಬಿಟ್ಬಿಡ್ತಾಯಿ, ನಾನು ಟೆನ್ಷನು ಅಂತ ಹೇಳ್ಬಿಡ್ತೀನಿ. ಏನಿದು ಆಲೆ ಬಂದ್ಬಿಟ್ಟವ್ರೆ, ಸ್ಯಾನೆ ಸಿಟ್ಕಿಟ್ಟು ಬಂದದೋ ಏನು ಕತ್ಯೋ. ಹಾಂ, ಈಗ ನಾನಂತೂ ಎದ್ರುಕೊಂಡೋಳ್ಥರ ಆಡಿದ್ರೆ ಕಷ್ಟ ಆಗೋಯ್ತದೆ. ಹೆಂಗಿರೋ ಅಪ್ಪನ ಮನೆಗೆ ಹೋಯ್ತೀನಿ ಅಂತ ಹೇಳಿದ್ನಲ್ಲ, ಈಗ ಹಂಗೆ ಮೀನ್ತೇನು ಮಾಡಬೇಕು? ಎಲ್ಲಿಗೆ ಹೋಗಿದ್ದೆ ಇಷ್ಟ ಗಂಟ? ಎಲ್ಲ ಮಗ ಹೊಸಿ ಕೆಲಸ ಇತ್ತು, ಆಚೆಗೋಗಿದ್ದೆ. ಮಗನೂ ಆಚೆಲ್ಲ ಆಡ್ತಾವಳಲ್ಲ. ಏನು ಈ ಮನೆಯಾಗ ಗಂಡ್ಸಿದ್ದೀನಿ ಇನ್ನೂ ಭಯ ಅದೋ ಇಲ್ವೋ? ಇಷ್ಟ ಬಂದಂಗೆ ಹೋಗೋದು, ಇಷ್ಟ ಬಂದಂಗೆ ಬರೋದೇ, ಅಡುಗೆನೂ ಮಾಡಿಕ್ಕಿಲ್ಲ ಅಲ್ಲಿ, ಏನು ಮಾಡಬೇಕು ಅಂತವ? ಇದೊಳ್ಳೆ ಚೆನ್ನಾಯ್ತಲ್ಲ, ನನ್ನ ಕೇಳೋಣ ನಾನೇನು ಹೇಳೋಣ? ಮಾಡ್ದವ್ರು ನೀವೇಯ, ನನ್ನ ಪಾಡಿಗೆ ನಾನು ಇರಲಿಲ್ವ ಮನೆಯಾಗೆ? ಈಗ ಅದಕ್ಕೆ ನಾನು ಗಂಡ್ಸು ಹತ್ಕೋತೀನಿ ಅಂತ ನೀನು ಓದಿಯಾ? ನಾನೆಲ್ಲ ಹಂಗಂದೆ, ಕೆಲ್ಸಿತ್ತು ಆಚ್ಕೋಗಿದ್ದೆ ಅಂದೆ, ನೀವು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರೆ. ನೋಡಿ ನೋಡಿ ಸಸಿ, ಸುಮ್ಕೆ ನಂಗೆ ಸಿಟ್ಟು ಬರ್ಸ್ಬೇಡ. ಎಲ್ಗೋಗಿದ್ದೆ ಇಷ್ಟ ಗಂಟ, ಯಾಕೆ ಅಡುಗೆ ಮಾಡಿಕ್ಕಿಲ್ಲ? ನೋಡ್ರಿ, ಸುಮ್ಕಿದ್ಬಿಟ್ರೆ ಸರಿ. ನಾನು ಹೇಳಿಲ್ವ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಅಂತ ಹೋಗಿದ್ದೆ. ನಾನು ಹೇಳಿರ್ಲಿಲ್ಲ ಬೇಡ ಅಂತವಾ? ನಾನು ಹೇಳಿರ್ಲಿಲ್ವೇ ಎಲೆಕ್ಷನ್ ನಿಂತ್ಕೊಳ್ಳೋದು ಬೇಡ ಅಂತವಾ? ನಿಂತ್ಕೊಂಡು ಸೋತು ದುಡ್ಡು ಕಳ್ಕೊಂಡು ಕುಡ್ಕೊಂಡು ನಮ್ಮ ಅಪ್ಪನ ಮನೆಯವ್ರನ್ನ ಬೈದ್ರಿ.
ವಾ, ಇಲ್ಲಿಗೆ ಬರ್ತಾಳಲ್ಲೋ ಇನ್ನು ನಡ್ರು. ಮುಂದಕ್ಕೆ ಹೋಗೋ ಟ್ರೈನ್ ಗಾಡಿ ಅಂದರೆ ಕೆಟ್ಟ ನಿಂತಿರೋ ಇಂಜಿನ್ ಗಾಡಿ ಹಂಗೆ ಆಡ್ತಾಳಲ್ಲ. ಏನದು ಅತ್ತ ತಿರ್ಕೊಂಡು? ಏನೂ ಇಲ್ಲ, ಈಗ ಹೊಟ್ಟೆ ಹಸಿತದೆ, ಈಗೇನು ಮಾಡಬೇಕು ಅಂತವ? ಹೊಟ್ಟೆ ಹಸಿರ ಇರ್ರಿ, ನೆನ್ನೆ ಸಾರದೆ ಅನ್ನಕ್ಕೆ ಕೊಟ್ಟೆನು. ಆ ತಂಗ್ಳು ಸಾರಲ್ಲ ಗಂಡು ಊಟಕ್ಕೆ ನಾನು ತಂಗ್ಳು ಸಾರು ತಿನ್ನಕ್ಕಿಲ್ಲ ಅಂತ ನಿಂಗೆ ಗೊತ್ತಿಲ್ವೇ? ಓಹ್ ಸರಿ, ಹಂಗಿರೆ ಉಪ್ಪಿಟ್ಟು ಮಾಡ್ಕೊಳ್ಳೆ, ಬಿರ್ನ ಆಯ್ತದೆ. ಉಪ್ಪಿಟ ಈ ಇಷ್ಟೊತ್ತಿನಾಗ ಯಾವನಾರು ಉಪ್ಪಿಟ್ಟು ತಿಂದಾನೆ? ಮತ್ತಿನ್ನೇನು ಮಾಡಬೇಕಾಗಿತ್ತು? ಈಗ ಅಷ್ಟೊಂದು ಹಸಿವಿದ್ರೆ ಆಚಲಿ ನೀವೇ ಹಾಕಿರೋ ಗಿಡ ಪಡ ಹಣ್ಣು ಕಾಯಿ ಬಿಟ್ಟದು ಕಿತ್ಕೊಂಡ್ ತಿನ್ನೋಗ್ರಿ. ವಾ ಹಂಗೆ ನಾನೇನು ದನ ಕರ ಕೆಟ್ಟೋದ್ನೆ ಹುಲ್ಲಸ್ರು ಗೆಡ್ಡೆ ಗೆಣಸು ಎಲ್ಲ ತಿನ್ಕೊಂಡು ಕುತ್ಕೊಳಕ್ಕೆ? ಮತ್ತೇನು ಮಾಡ್ಕೊಟ್ಲು ಬೇಡ ಅಂತೀರಿ? ಇಷ್ಟು ಅವಸರ ಮಾಡೋರೆ ಏನು ಅದೇನು ಮ್ಯಾಗಿ ಕೆಟ್ಟೋಯ್ತೆ ಹಿಂಗೆ ಹೋಗಿ ಒಲ್ ಮೇಲೆ ಇಕ್ಕಿ ಹಿಂಗೆ ಮಾಡ್ಕೊಡೋಕೆ? ಎಂಥದ್ದು ಎಂಥದಂದೆ ಮ್ಯಾಗಿ ಟಿವಿನಾಗ ಬರ್ತದಲ್ಲ ಅದಾ? ಹ್ಞೂ ಅದೇಯ. ಓಲಿ ಹೋಗು, ಅದನ್ನೇ ಮಾಡೋಗು. ನನ್ಗೆ ಅವೆಲ್ಲ ತಿಂದು ರೂಢಿನೇ ಇಲ್ಲ. ಆದರೂ ಏನು ಮಾಡೋಣ ಅಂತ ಈ ಹೊಟ್ಟೆ ಹಸಿಗೆ ಹೇಳ್ತೀವಿ. ಆಮೇಲೆ ಅದನ್ನೇ ರೂಢಿ ಮಾಡ್ಕೊಳ್ಬೇಡ. ನಾನೇನು ರೂಢಿ ಮಾಡ್ಕೊಳಕ್ಕಿಲ್ಲ. ಈಗ ಹೊಡೋಗಿ ಗಾಡಿ ತಕೊಂಡು ಊರೊಳಗೆ ಹೋಗಿ ಕೃಷ್ಣಪ್ಪನ ಅಂಗಡಿಗೆ ಹೋಗಿ, ಅಲ್ಲಿಲ್ಲ ಅಂದರೆ ಬೈರಣ್ಣ ಅಂಗಡಿಗೆ ಹೋಗಿ, ಅಲ್ಲೂ ಇಲ್ಲ ಅಂದರೆ ಟೌನ್ಗೆ ಹೋಗಿ ಬಿರ್ಂಬೊಳಗ್ರಿ. ನೀನು ಮ್ಯಾಗಿ ಮಾಡೋಕ್ಕುವೆ ನಾನು ಗಾಡಿ ತಕೊಂಡು ಅಲ್ಲಿಗೆಲ್ಲ ಹೋಗಿ ಟೌನ್ಗೆ ಹೋಗಿ ಬರೋಕ್ಕುವೆ ಏನು ಸಂಬಂಧ? ಅದು ಮಾಡೋಕ್ಕೆ 2 ನಿಮಿಷ ಸಾಕಲ್ಲ. 2 ನಿಮಿಷನ ನಾನು ಈಚೆಗೆ ಹೋಗಿ ಗಾಡಿ ಒರೆಸ್ಬಿಟ್ಟು ಒಳಗೆ ಬರೋದಕ್ಕೆ ಆಗೋಯ್ತದಪ್ಪ. ಅದಕ್ಕೆ ಅಷ್ಟೆಲ್ಲ ಟೈಮ್ ಬೇಕೇ? ಅದನ್ನು ಮಾಡೋಕ್ಕೆ 2 ನಿಮಿಷ ಆಯ್ತದೋ ಇಲ್ಲೋ ಕಾಣೆ. ಆದರೆ ನೀವು ಹೋಗಿ ತರಕ್ಕಂತವೇ ಇಷ್ಟೊತ್ತು ಬೇಕಾಯ್ತದೆ. ಮ್ಯಾಗಿಯ ತರಕ್ಕೆ ಈಗ ಹೋಗ್ಬೇಕೆ? ಏನೋ ಮನೇಲಿರೋಂಗೆ ಮಾಡ್ಕೊಟ್ಬಿಡ್ಲ ಅಂದೆ. ನಾನುವೇ ಮನೇಲಿರೋದು ಕೇಳಿದೆ, ಅನ್ನ ಸಾರ ಉಪ್ಪಿಟ ಬೇಡ ಅಂದ್ರಿ, ಅದಕ್ಕೆ ಹೋಗಿ ತಗೊಬರ್ರಿ. ಅಯ್ಯೋ ನನ್ನ ಕರ್ಮ, ನಾನು ಎತ್ತಾಗೆತ್ನು. ಆ ಹುಲಿ ಆ ಕರ್ದ ಬಾರ್ಲಾ ಹೋಟ್ಲಿಗೆ ಹೋಗೋಣ ಅಂತ. ನಾನಿಲ್ಲ, ನನ್ನ ಹೆಂಡ್ರು ಮಾಡಿಕೆತ್ತಾಳೆ ಅನ್ಕೊಂಡು ಬಂದೆ. ಇಲ್ಲಿ ನೋಡೋರಿ ಯಾವಂತ್ರ ಹೋಗು, ಅದೇನು ಮಾಡ್ತೀನಿ ನಿಂದು ಮಾಡಾಕ ಹೋಗೋತೆಗೆ. ಇಲ್ಲೇ ನಿಂತ್ಕೊಂಡು ನನ್ನ ಹೊಟ್ಟೆ ಇನ್ನೂ ಚುರುಗುಟ್ಟಂಗೆ ಮಾಡಬೇಡ. ಅದೇನದು ಕೈನಾಗೆ? ಇದಾ ಸೀರೆ. ಹಾಂ ಹಾಂ, ಇದಕ್ಕೇನು ಕಮ್ಮಿ ಇಲ್ಲ. ನಾ ಗಂಡಂಗೆ ಒಟ್ಟಿಗೇನು ಮಾಡಿಕ್ಕಿಲ್ಲ ಅಂದ್ರೂ ಸೀರೆ ತಕ್ಕೊಳಕ್ಕೆ ಹೋಗಿದ್ದ, ತಿರ್ಗಿ ಅಪ್ಪನ ಮನೆಗೆ ಹೋಗಿದ್ದೆ ಅಂತೇಳಿ ನಾಟಕ ಬೇರೆ ಹೊಡಿತೀಯೇ? ಅಯ್ಯ, ನಾನು ನಮ್ಮ ಅಪ್ಪನ ಮನೆಗೆ ಹೋಗಿದ್ದು, ಅಲ್ಲೆಲ್ಲ ಸೀರೆ ತಂದಿದ್ದು. ಈಗ ಯಾವ ಹಬ್ಬನೂ ಇಲ್ವಲ್ಲ, ಅದ್ಯಾಕೆ ಸೀರೆ ಉಡ್ಸರು? ಅಯ್ಯ, ನಮ್ಮ ಅಪ್ಪನ ಮನೆಯವ್ರು ಉಡ್ಸರು ಅಂದೆ, ನಾನೇ ದುಡ್ಡು ಕಂಡು ತಕ ಬಂದೆ. ನಿಮ್ಮ ಅಪ್ಪನ ಮನೆಗೆ ಹೋಗಿ ದುಡ್ಡು ಕಟ್ಟು ಸೀರೆ ತರಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತಾ? ಏನೋ ನಿಮ್ಮ ಅತ್ತಿಗೆನೋ ನಿಮ್ಮ ಅವ್ನ ಸೀರೆ ಮಾಡ್ತಾ ಇರೋದು? ಇಬ್ರು ಅಲ್ಲ, ಸೀರೆ ಅಪ್ಪ. ಸೀರೆ ಅಪ್ಪನ ಹತ್ರ ಸೀರೆ ತಕ್ಕೊಳಕ್ಕೆ ನಿಮ್ಮ ಅವ್ವನ ಮನೆಗೆ ಹೋಗಿದ್ದೆ ಅಂತ ಹೇಳಿ. ಅಯ್ಯೋ ನನ್ನ ಕರ್ಮವೇ, ನಿಮ್ಗೆ ಹೊಟ್ಟೆ ಹಸ್ಬಿಟ್ಟು ತಲೆ ಕೆಟ್ಟೋಗೋದೆ, ನನ್ನ ತಲೆ ಹೋಗಿ ಕೆಡ್ಸ್ಬೇಡ್ರಿ. ಈಗ ಉಪ್ಪಿಟ್ಟು ಮಾಡಿ ಬಡಿತೀನಿ, ಸುಮ್ಮನೆ ಕೂತ್ಕೊಂಡು ತಿನ್ರಿ. ಇಲ್ಲ ನೆನ್ನೆದು ಉಪ್ಸಾರು ಅನ್ನ ಮಾಡ್ತೀನಿ, ಸುಮ್ಮನೆ ತಿನ್ರಿ. ಸೀರೆ ನೆನ್ನೆ ಅವ್ವ ಮನೆ ತಲೆ ಕೆಡ್ಸ್ತಿದ್ದೀರಲ್ಲ ನೀವು ನಂದ. ಆಹಾ, ಹೆಂಗೋ ಹಳೆ ಎತ್ತದ್ಲು, ಅಷ್ಟೊತ್ತಿಗೆ ಬಾಯಿ ಮಾಡಿಸ್ಬಿಟ್ಟೆ. ಈಗ ಅವಳೇ ನನ್ನ ಕಂಡ್ರೆ ಎದ್ದುಕೊಳ್ಳಂಗಾಗದೆ. ಹಿಂಗೆ ಇರಲಿ ಹಿಂಗೆ ಇರಲಿ.
Later.
ಅಪರೇ ಅಪರೇ, ಓ, ಏನು ಸಿದಪ್ಪ? ಅದೇ ಗೊಬ್ಬರಕ್ಕೆ ದುಡ್ಡು ಕೊಡ್ತೀನಿ ಅಂದಿದ್ರೆ ಕೊಟ್ಟರೆ ಒತ್ ಗೊತ್ತು ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಒತ್ತಾರನೇ ತಂದು ಹಾಕ್ಬಿಡ್ತಾರೆ, ಆಮೇಲೆ ಕೆಳಗೆ ಸರುತ್ತದೆ. ದುಡ್ಡೇ ಸಂಜೆ ಕೊಟ್ಟೆನು ಬಿಡು. ಸರಿ ಕಣಪ್ಪರೆ, ಬರ್ತೀನಿ. ಆಯ್ತಾ ಊಟ? ಊಟನಾ? ಹ್ಞೂ ಹ್ಞೂ ಆಯಿತು. ಆಯ್ತೇ, ನಂದುವೆ ಈಗ ಮಾಡ್ಕೊ ಬಂದೆ. ಹೋ, ಆಯ್ತಾ ಊಟ? ಏನು ಅಡುಗೆ? ಏ ಅಪ್ಪರೇ, ನಮ್ಮ ಮನೆಯಾಳು ಸಂತ್ಕೋಗಿದ್ಲು, ಸಿಗಡಿ ಸಿಕ್ಕಿದ್ವಂತೆ, ತಗೊಬಂದು ಹುರಿದು ಸಾರು ಮಾಡೋಳೆ, ಘಮ್ಮಂತಿತ್ತು. ಅದಕ್ಕೆ ಕೂತ್ಕೊಂಡವನೇ ಎರಡು ಮುದ್ದೆ ಉಂಡ್ಬಿಟ್ಟು ಈತಾಗ ಬಂದೆ. ನಿಮ್ಮ ಮನೇಲಿ ಏನು ಅಡುಗೆ ಮಾಡೋರೆ ಅವರು? ಅಯ್ಯಯ್ಯೋ, ಹೊಟ್ಟೆ ಹಸ್ಕೊಂಡು ಕೂತಿರುವಾಗ ನನ್ನ ಮುಂದೆ ಬಂದು ಇವೆಲ್ಲ ಹೇಳ್ತಾನಲ್ಲಪ್ಪ. ಈಗ ಅಡುಗೆ ಏನು ಅಂತ ಏನು ಹೇಳಿ ನಾನು? ಅವ್ನು ನೋಡಿದ್ರೆ ಸೀಗಡಿ ಸಾರಲ್ಲಿ ಉಂಡೆ ಅಂತ ಅಷ್ಟು ಮಟ್ಟ ಕೇಳ್ಕೊಳ್ಳುವಾಗ ನಾನು ತಂಗ್ಳು ಸಾರು ಉಣಕ್ಕೆ ಕಾಯ್ತಾವನಿ ಅಂತ ಹೆಂಗೆ ಹೇಳೋಣ? ಯಾಕಪ್ಪರೇ, ಆಗಿಲ್ಲ ಊಟ? ಏ, ಊಟ ಆಗದೆ ಏನೋ? ಆಯ್ತು ಸಿದ್ದಪ್ಪ, ಅದು ನಮ್ಮನೇಲಿವೆ ಚಿಕನ್ ಸಾಂಬಾರು ಮಾಡೋಳೆ, ಆಯ್ತು ಊಟ. ನಿಮ್ಮನೆಗೂ ಕೊಡೋಣ ಅಂತಿದ್ದೆ, ಆಲೆ ನಿಮ್ದು ಅಡಿಗೆ ಆಗಿರ್ತದೆ ಅಂತ ಅಂದ್ಲು. ಅದಕ್ಕೆ ಓಲಿ ಬಿಡು, ಸಂತಿಗೆ ಬಂದ್ರೆ ಆಯ್ತು ಅವರು ಊಟಕ್ಕೆ ಅಂತಂದು ಸುಮ್ಮನೆ ಅದೇ. ನಮ್ಮನೇಲಿ ಚಿಕನ್ ಸಾರು ಕಣೋ. ಹೌದೇ? ಏ, ಅವರು ಎತ್ತಕ್ಕೆ ಹೋಗಿದ್ದು ಬತ್ತಿದ್ರು, ಮಾಡಿಕ್ಬಿಟ್ಟು ಹೋಗಿದ್ರೆ? ಹಾಂ, ಹ್ಞೂ ಹ್ಞೂ ಹ್ಞೂ, ಹಂಗಾರೆ ಸರಿ ಬಿಡಿ. ಸರಿ ಅಪ್ಪರೆ, ಸಂದಿಗೆ ಕಾಸು ಕೊಟ್ಬಿಟ್ಟು ಬೆಳಿಗ್ಗೆನೆ ತಂದ್ಬಿಡಕ್ಕೆ ಹೇಳ್ರಿ. ನಾನು ಬೆಳಗ್ಗೆನೆ ಬಂದು ಎಳ್ದಾಕ್ಬಿಡ್ತೀನಿ. ಬರ್ನಾ ಪರೆ? ಹ್ಞೂ, ಸರಿ ಸರಿ. ಅದಂಗೆ ಆ ಯುದ್ಧದ ಕತೆ ಏನಾಯಿತು? ನಿಮ್ಮ ಅಕ್ಕನ ಮಗ ಹೇಮಂತ ಬಂದಿದ್ನಲ್ಲ, ಹುಷಾರಾಗ ಅವನಂತ? ಹ್ಞೂ ಹ್ಞೂ, ಇದೆಲ್ಲ ಮುಗಿತಲ್ಲ ಪರೆ, ಈಗ ಹುಷಾರಾಗ ಅವನಂತೆ. ಯಾವಾಗ ರಜೆ ಸಿಕ್ತ ಬರ್ತೀನಿ ಎಂದವನೆ, ನಿಮ್ಮನ್ನು ಕೇಳಲ್ಲ. ಸರಿ ಸರಿ, ಒಳ್ಳೇದು, ಹೋಗಿದ್ ಬಾ. ಅಪ್ಪ ಅಪ್ಪ, ಅಮ್ಮ ಊಟಕ್ಕೆ ಕರೀತಾ ಇದೆ. ಊಟಕ್ಕೆ? ಆ ಊಟಕ್ಕ? ಹ್ಞೂ ಅಪ್ಪ, ಅಮ್ಮ ತಂಗಿಲ್ ಸಾರು ಅನ್ನ ಮಾಡಿದ್ದೀನಿ, ನಿಮ್ಮ ಅಪ್ಪನ ಊಟಕ್ಕೆ ಕರಿ ಅಂದ್ರು. ಪುಟ್ಟಿ, ನಡಿ ಒಳಗೆ, ಬಂದೆ ನಾನು. ಏನೇನೋ ಹೇಳ್ತೀಯ? ಊಟ ತಣ್ಣಗಾಯ್ತದೆ ಬಾ ಅಂದಿರ್ಬೇಕು. ನಡಿ, ತಂಗು ಸಾರಂತೆ. ಸಿದ್ದಪ್ಪ, ಅದು ನಾನು ಸರಿಯಾಗಿ ತಿಂದಿರಲಿಲ್ಲ, ಅದಕ್ಕೆ ತಣ್ಣಗಾಗೋಯ್ತದೆ ಅಂತ ಬಿಸಿಲು ಎರಡು ಪೀಸ್ ಹಾಕೊಂಡಿದ್ದೆ ಅಷ್ಟೇ. ಕರಿತಾವಳೆ, ನಾನು ಹೋಗಿ ನೋಡ್ತೀನಿ, ನೀನು ಹೋಗು ಹೋಗು. ಅಯ್ಯ, ಇದ್ಯಾಕ ಸದಾಶಿವ ಯಜಮಾನ್ ಹಿಂಗಾರ್ತಾರೆ? ಊಟ ಆಯ್ತು ಅಂದ್ರು ಮಗ ಈ ಊಟಕ್ಕೆ ಕರಿತಾದೆ. ತಂಗ್ಳು ಸಾರಿಗೂ ತಣ್ಣಗಾಗೋದಕ್ಕೂ ವ್ಯತ್ಯಾಸ ಗೊತ್ತಿಲ್ವ ಮಗಿಗೆ? ಚಿಕನ್ ಸಾರು ಹಂಗೆ ಹಿಂಗೆ ಅಂದರು ತಂಗ್ಳು ಬಿಡು, ದೊಡ್ಡರಿಸೆ ನಮ್ಗೆ ಯಾಕೆ? ಒಟ್ಟಾಗೆ ತಡಬಡಾಯಿಸ್ತವ್ರೆ ಯಜಮಾನ್ರು. ಹ್ಯಾಂಗೋ ನಾನೇ ವಾಸಿ, ನನ್ನ ಹೆಂಡ್ರಿಗೆ 2000 ಬಂತು ಗೌರ್ಮೆಂಟ್ ದುಡ್ಡು, ಸೀಗಡಿ ಸಾರು ಮಾಡಿ ಹಾಕಿದ್ಲು.